ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ SR developer ಜೊತೆಗೆ ಕೈ ಜೋಡಿಸಿ. SR developer ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ 1 ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟ್ ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ರಾಯಚೂರು ಜಿಲ್ಲೆಯ ಸಿಂಧನೂರು ನಗರದ ಟೌನ್ ಹಾಲ್ನಲ್ಲಿ ಮಾದಿಗ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಮಾದಿಗ ಜನಾಂಗದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಸಾಧಕರಿಗೆ ಸನ್ಮಾನ ನಡೆಯಿತು. ಈ ಒಂದು ಕಾರ್ಯಕ್ರಮವನ್ನು ಶಾಸಕ ಹಂಪನಗೌಡ ಬಾದರ್ಲಿ ಉದ್ಘಾಟನೆ ಮಾಡಿದರು. ನಂತರ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹಾಗೂ ಬಾಬು ಜಗಜೀವನ್ ರಾಮ್ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಬಸನಗೌಡ ಬಾದರ್ಲಿ, ವಿಧಾನ ಪರಿಷತ್ ಸದಸ್ಯರು ಮಾಲಾರ್ಪಣೆ ಮಾಡಿದರು.
ಈಗ ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮ ನಿರಪೇಕ್ಷ, ಪ್ರಜಾಪ್ರಭುತ್ವ, ಪ್ರಜಾಸತ್ತಾತ್ಮಕ ಗಣರಾಜ್ಯ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ, ವಿಚಾರ, ಅಭಿವ್ಯಕ್ತಿ, ನಂಬಿಕೆ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸ್ವಿಯ
ಇವರ ಸ್ಮರಣಾರ್ಥವಾಗಿ ನಾವು ಇಂದು ಅವರ ಒಂದು ಆತ್ಮಕ್ಕೆ ಶಾಂತಿಯನ್ನು ಕೋರುತ್ತಾ ಮೌನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ಆರಂಭ.
ಕಾರ್ಯಕ್ರಮ ಉದ್ಘಾಟನೆ ಮಾಡಿ ಮಾತನಾಡಿದ ಶಾಸಕ ಹಂಪನಗೌಡ ಬಾದರ್ಲಿ ಅವರು, ಮಾದಿಗ ಜನಾಂಗಕ್ಕೆ ಭವನ ನಿರ್ಮಾಣಕ್ಕೆ 1 ಕೋಟಿ ರೂಪಾಯಿ ಅನುದಾನವನ್ನು ನೀಡುತ್ತೇನೆ ಎಂದು ಭರವಸೆ ನೀಡಿದರು.
ಹಿಂದೆ ಒಪ್ಪಿಸಿತ್ತು.
ಅವರು ಸುಮಾರು 2 ವರ್ಷಗಳ ಮೇಲ್ಪಟ್ಟು ವಿವಿಧ ದೇಶಗಳಲ್ಲಿ ಸಂಚಾರ ಮಾಡಿ ಆ ದೇಶದ ಸಂವಿಧಾನಗಳು ಯಾವ ರೀತಿ ಇದ್ದಾವೆ ಮತ್ತು ನಾವು ಯಾವ ರೀತಿ ಸಂವಿಧಾನವನ್ನು ರಚನೆ ಮಾಡಿಕೊಳ್ಬೇಕು ಎಂಬ ಒಂದು ವಿಚಾರದಲ್ಲಿ ಆ ಸಮಿತಿ ಹೊರದೇಶಗಳಿಗೆ ಹೋಗಿ ಅವೆಲ್ಲವನ್ನು ಕೂಲಂಕುಷವಾಗಿ ಚರ್ಚೆ ಮಾಡಿ ಬಂದು ದೇಶದಲ್ಲಿ ಅವನ್ನೆಲ್ಲ ಕ್ರೋಢೀಕರಿಸಿ ನಮ್ಮ ದೇಶಕ್ಕೆ, ಯಾಕಂದರೆ 146 ಕೋಟಿ ಜನಸಂಖ್ಯೆ, ಸಾವಿರಾರು ಭಾಷೆ, ಸಾವಿರಾರು ಧರ್ಮ, ಈ ಮಧ್ಯದಲ್ಲಿ ಈ ಸಂವಿಧಾನವನ್ನು ಯಾವ ರೀತಿ ತರಬೇಕು ಎಂಬ ಒಂದು ಬಹಳ ಮಹತ್ವವಾದಂಥ ಒಂದು ವಿಚಾರ ಇದು, ಸಣ್ಣ ಪುಟ್ಟ ವಿಚಾರ ಅಲ್ಲ. ಅಷ್ಟು ಸುದೀರ್ಘವಾಗಿ ಅವರೆಲ್ಲ ವಿಷಯಗಳನ್ನು ಮನಗೊಂಡು ಸಂವಿಧಾನವನ್ನು ರಚನೆ ಮಾಡಿರೋದ್ರಿಂದನೇ ಇವತ್ತು 76 ವರ್ಷಗಳ ಕಾಲ ನಾವು ಈ ಪ್ರಜಾತಂತ್ರ ವ್ಯವಸ್ಥೆಯನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗೋ ಸಾಧ್ಯತೆ ಆಗಿದೆ. ಅದರ ಕೀರ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಲ್ಲಬೇಕು ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿದರೆ ತಪ್ಪಾಗಲಿಕ್ಕೆ.
ನಂತರ ವಿಧಾನ ಪರಿಷತ್ ಸದಸ್ಯ ಬಸನಗೌಡ ಬಾದರ್ಲಿ ಮಾತನಾಡಿ, ವಿಧಾನ ಪರಿಷತ್ ವತಿಯಿಂದ 5 ಲಕ್ಷ ರೂಪಾಯಿ ನಾನು ಕೊಡುತ್ತೇನೆ ಎಂದು ಭರವಸೆ ನೀಡಿದರು. ಹಾಗೂ ಸದಾಶಿವ ಆಯೋಗದ ವರದಿ ಜಾರಿಗೆ ಮಾಡುತ್ತೇವೆ ಎಂದು ಭರವಸೆ ನೀಡಿದರು.
ಸಂವಿಧಾನ ಪೀಠಿಕೆ ಇಟ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನ ಇಟ್ಕೊಂಡು ಇವತ್ತು ಪ್ರಮಾಣ ವಚನ ತಗೊಂಡಿರ್ತಕ್ಕಂಥ ಕೀರ್ತಿ ಇಂಡಿಯಾ ಒಕ್ಕೂಟಕ್ಕೆ ಸಲ್ಲುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತೆ ಬಯಸ್ತೇನೆ. ಇವತ್ತು ಸಂವಿಧಾನ ಇಟ್ಕೊಂಡು ಪೀಠಕ್ಕೆ ಹೋಗಿರ್ತಕ್ಕಂಥ ದೇಶ ಯಾವ್ದಾದ್ರು ಇತ್ತಂದ್ರೆ ಅದು ಭಾರತ ದೇಶ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ. ಬಂಧುಗಳೇ, ಇವತ್ತು ಈ ಸಮಾಜ ಇವತ್ತು ಅನೇಕ ವಿಚಾರದಲ್ಲಿ ಇವತ್ತು ಶೈಕ್ಷಣಿಕವಾಗಿರ್ಬೋದು, ಆರ್ಥಿಕವಾಗಿರ್ಬೋದು, ಕೃಷಿದಲ್ಲಿರ್ಬೋದು, ಅನೇಕರು ಅನೇಕ ವರ್ಗದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇದು ಒಬ್ಬ ನಾನು ನಿಮ್ಮಲ್ಲಿ ಒಬ್ಬನಾಗಿ, ಅಣ್ಣನಾಗಿ, ತಮ್ಮನಾಗಿ ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಯಾವುದೇ ವಿದ್ಯಾರ್ಥಿಗಳು ಶಿಕ್ಷಣದ ಕೊರತೆ ಆದಾಗ ನಿಮ್ಮ ಅಣ್ಣ ತಮ್ಮ ನಿಮ್ಮ ಜೊತೆಗಿರುವಂತ ಕೆಲಸ ಪ್ರಾಮಾಣಿಕವಾಗಿ ಮಾಡ್ತಾನೆ ಅಂತೇಳಿ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತೇನು ನಮ್ಮ ಶಿಕ್ಷಕರ ನೌಕರ ಸಂಘದವರು ಏನಿದ್ದಾರೆ, ಇವತ್ತು ನಿಮ್ಮ ಕಟ್ಟಡಕ್ಕಾಗ್ಲಿ ನನ್ನ ಕೈಲಾದಂತ ಸಹಾಯ ಸಹಕಾರ ನನ್ನ MLC ಅನುದಾನ ಹೊರತುಪಡಿಸಿ ಸದಾ ನಿಮ್ಮ ಜೊತೆಗಿರುವಂತ ಕೆಲಸನ ಪ್ರಾಮಾಣಿಕವಾಗಿ ಮಾಡ್ತೇನೆ. ನಿಮ್ಮ ಏನು ನೀವು ಏನು ಇವತ್ತೇನು ನೌಕರ ಸಂಘದವ್ರು ಏನು ಕಟ್ಟಡ ಕಟ್ಟಬೇಕಂತ ಹೇಳಿದ್ರಿ, ಅದಕ್ಕೆ ನನ್ನ ಅನುದಾನದಿಂದ 5 ಲಕ್ಷ ಕೊಡ್ಲಿಕ್ಕೆ ನಾನು ತಯಾರಾಗಿದ್ದೀನಿ ಅಂತೇಳಿ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಎಲ್ಲ ಸ್ನೇಹಿತರು ಹೇಳಿದ್ರು ಸದಾಶಿವ ಆಯೋಗದ ಬಗ್ಗೆ.
ಈಗಾಗಲೇ ನಮ್ಮ ಸರ್ಕಾರದ, ರಾಜ್ಯದ ಕಾಂಗ್ರೆಸ್ ಸರ್ಕಾರದ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ಇರ್ಬೋದು, DK Shivakumar ಇರ್ಬೋದು, ಅನೇಕ ನಿಮ್ಮ ಸಮಾಜದ ಮುಖಂಡರುಗಳು ಇರ್ಬೋದು, KH Muniyappa ಅವರು ಇರ್ಬೋದು, RB Timmapur ಅವರು ಇರ್ಬೋದು, ಆಂಜನೇಯ ಅವರು ಇರ್ಬೋದು, ಇದಕ್ಕೆ ನಾವು ಕೂಡ ಅವ್ರ ಜೊತೆಗೆ ಸೇರಿ ಬೆಂಬಲ ಕೊಟ್ಟಿದ್ದೀವಿ. ಈಗಾಗಲೇ ರಾಜ್ಯದ ಮುಖ್ಯಮಂತ್ರಿಗಳು ಇವತ್ತೇನು ಕಾಂಗ್ರೆಸ್ ಪಕ್ಷದಲ್ಲಿ ಅಧಿಕಾರ ಇದೆ, ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಾಗಿದ್ದಾರೆ, ಉಪಮುಖ್ಯಮಂತ್ರಿಗಳಾಗಿ DK Shivakumar ಅವರಾಗಿದ್ದಾರೆ. ಎಲ್ಲರಿಗೂ ಸಮ್ಮತ ಇದೆ. ಕೂಡಲೇ ಮೊನ್ನೆ ಎಲ್ಲೋ ಸಂಡೂರಲ್ಲೆಲ್ಲೋ ಬಂದಾಗ ಮುಖ್ಯಮಂತ್ರಿಗಳು ಹೇಳಿದ್ರು, ನಾವಿದನ್ನ ಜಾರಿ ಮಾಡದೇ ಮಾಡ್ತೀವಿ, ಯಾರು ಯಾರು ಏನ್ ಹೇಳಿದ್ರು ತಲೆ ಕೆಡಿಸ್ಕೋಬೇಡ ಅಂತ ಹೇಳಿದ್ದಾರೆ. ಯಾರು ಏನ್ ಹೇಳಿದ್ರು ನೀವು ನಿಮ್ಮ ಸಮಾಜದ ಪರವಾಗಿ ಇಡೀ ಸರ್ಕಾರ, ಇಡೀ ನಾನು ನಿಮ್ಮ ಪ್ರಾಮಾಣಿಕವಾಗಿ ನಿಮ್ಮ ಜೊತೆಗೆ ಇದ್ದು ಅಂತ ಕೆಲಸ ಪ್ರಾಮಾಣಿಕವಾಗಿ ಮಾಡ್ತೇನೆ.
ಈ ಕಾರ್ಯಕ್ರಮದ ಮುಖ್ಯ ಅತಿಥಿ ಕೆ ಕರಿಯಪ್ಪ ಮಾತನಾಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆದಷ್ಟು ಬೇಗ ಸದಾಶಿವ ಆಯೋಗ ವರದಿ ಜಾರಿಗೆ ಮಾಡಬೇಕು, ಸಮಾಜದವರು ಅವರ ಮೇಲೆ ಒತ್ತಡ ಹೇರಬೇಕು ಎಂದು ಹೇಳಿದರು.
ತಮ್ಮ ಸೂಚನೆಯನ್ನು ನಮ್ಮ ಲೀಡರ್ ಕೊಟ್ಟರೆ ಮಾತ್ರ ಸದಾಶಿವ ಆಯೋಗ ಜಾರಿ ಆಗುತ್ತಂತೇಳಿ ನನ್ನ ಅನಿಸಿಕೆ. ಅದಕ್ಕೆ ದಯವಿಟ್ಟು ಇಲ್ಲಿರುವಂಥ ಮಕ್ಕಳು ಮತ್ತು ಈಗೇನು ಸಾಧಕರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಸನ್ಮಾನ ಮಾಡಿದರೆ. ಈ ಪ್ರತಿಭಾ ಪುರಸ್ಕಾರ ಯಾಕೆ ಮಾಡ್ತೇವೆ ಅಂದರೆ, ಪ್ರತಿಯೊಂದು ಸಮಾಜದವರು ಎಲ್ಲ ತಾಲೂಕು ಮತ್ತು ಜಿಲ್ಲಾದಲ್ಲಿ ಪ್ರತಿಭಾ ಪುರಸ್ಕಾರ ಮಾಡ್ತಾರೆ. ನಮ್ಮ ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಓದಿ ಅವರು ಇನ್ನೂ ಹೆಚ್ಚು ಹೆಚ್ಚು ಮಾರ್ಕ್ಸನ್ನು ತಗೊಂಡು ಈ ದೇಶದ ಒಳ್ಳೆಯ ಪ್ರಜೆಗಳಾಗಿ ಬಾಳಲಿ ಎಂಬ ಬೆನ್ನು ತಟ್ಟುವಂಥ ಕೆಲಸ ಎಲ್ಲ ಸಮಾಜದ ವತಿಯಿಂದ ಪ್ರತಿಭಾ ಪುರಸ್ಕಾರವನ್ನು ಮಾಡ್ತಾರೆ. ದಯವಿಟ್ಟು ನಮ್ಮ ಮಕ್ಕಳು ತಾವು ಮುತುವರ್ಜಿ ವಹಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಓದಿ, ನಮಗೆ ನೌಕರಿ ಸಿಗುತ್ತೋ ಸಿಗೋದಿಲ್ಲೋ, ಶಾಂತಿಗಿರಿ ಸಾಹೇಬರು ಏನು ಕಷ್ಟಪಟ್ಟು ನೌಕರಿ ಆಗ್ಯಾರ, ಜಿಲ್ಲಾ ಆಫೀಸರ್ ಆಗ್ಯಾರ. ಓದಿದ್ರೆ ತಾವು ಒಳ್ಳೆಯ ಕೆಲಸ ಸಿಗುತ್ತೆ. ಸಿಗಲಿದ್ರು ಕೂಡ ನೀವು ತಂದೆ ತಾಯಿಯನ್ನು ಸಲುವಂಥ ಕೆಲಸ ಕೂಡ ತಾವು ಮಾಡಬೇಕಂತೇಳಿ ನಾನು ಮನವಿ ಮಾಡ್ತೀನಿ. ಇತ್ತೀಚಿನ ದಿನಮಾನಗಳಲ್ಲಿ ಭಾಳಷ್ಟು ಜನ ನಾವು ತಂದೆ ತಾಯಿಯನ್ನು ಕಡೆಗಣಿಸುವಂಥ ಕೆಲಸ ಆಗುತ್ತೆ. ಯಾವ ದೇವರ ಮುಂದೆ ತಂದೆ ತಾಯಿ ಆಶೀರ್ವಾದ ಇಲ್ಲ, ಎಷ್ಟು ಗುಡಿ ಸುತ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಕಡೆ ಹೇಳ್ತಾರೆ, ಮುಂಜಾನೆ ಎದ್ದ ಕೂಡಲೇ ಗುಡಿ ಸುತ್ತಾಡ್ತಾನೆ ಗ್ರಂಥಾಲಯಕ್ಕೆ ಹೋಗ್ರಿ ಅಂತ. ಎಷ್ಟು ಗುಡಿಗಳು ಕಟ್ಟ್ಯಾರ ಅಷ್ಟು ಗ್ರಂಥಾಲಯ ನಮ್ಮಲ್ಲಿ ಇಲ್ಲ. ಅದಕ್ಕೆ ಗ್ರಂಥಾಲಯಗಳು ಎಷ್ಟು ತೆರ್ತೀವಿ ಅಷ್ಟು ನಮ್ಮ ಮಕ್ಕಳು ಉದ್ಧಾರ ಆಗುತ್ತಾರಂತ ಆಗಿನ ಕಾಲದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ. ದಯವಿಟ್ಟು ದೇವಸ್ಥಾನಕ್ಕೆ ಹೋಗ್ರಿ, ಹೋಗ್ಬೇಡ್ರಿ ಅಂತ ಹೇಳಂಗಿಲ್ಲ. ನಾವು ಎಷ್ಟು ಹೋಗ್ಬೇಕು ಅಷ್ಟು ಹೋಗ್ಬೇಕು. ಯಾಕಂದರೆ ಬರೀ ದೇವಸ್ಥಾನಕ್ಕೆ ತಿರುಗಿದ್ರೆ ನಮಗೇನು ಊಟ ಹಾಕಂಗಿಲ್ಲ, ವಿದ್ಯೆ ಬರಂಗಿಲ್ಲ. ಬುಕ್ಕ ಓದಿದ್ರೆ ಮಾತ್ರ ವಿದ್ಯೆ ಬರ್ತೈತೆ ಎಂಬುದನ್ನು ಅರಿತುಕೊಂಡು ಇವತ್ತಿನ ದಿವಸ.
ಇನ್ನು ಇದೇ ವೇಳೆ ಜೆಡಿಎಸ್ ತಾಲೂಕು ಅಧ್ಯಕ್ಷ ಬಸವರಾಜ್ ನಾಡಗೌಡ ಮಾತನಾಡಿ, ಯಾವುದೇ ಸರ್ಕಾರ ಬಂದರೂ ಕೇವಲ ಆಶ್ವಾಸನೆ ಈ ಜನಾಂಗಕ್ಕೆ ನೀಡುತ್ತಿದ್ದಾರೆ, ಆದಷ್ಟು ಬೇಗ ಅವರ ಬೇಡಿಕೆ ಈಡೇರಿಸಬೇಕು ಎಂದು ಹೇಳಿದರು.
ಯಾವುದು ಭಾಳ ಸೂಟಬಲ್ ಆಗ್ತದೆ ಅನ್ನುವಂಥ ಸಂವಿಧಾನವನ್ನು ಬರ್ತಿದ್ದು ಸತ್ಯ.
ಇವತ್ತು ರಾಜಕೀಯವಾಗಿ ನಾವು ಯಾರೋ ಒಂದು ಪಕ್ಷದವರು ಈ ಪಕ್ಷದ ಅಧಿಕಾರಕ್ಕೆ ಬಂದರೆ ಸಂವಿಧಾನ ರದ್ದು ಮಾಡ್ತಾರೆ, ಸಾಧ್ಯನಾ ಅದು? ನಿಮ್ಮನ್ನು ನೀವು ಪ್ರಶ್ನೆ ಮಾಡ್ಕೋಬೇಕು, ಸಾಧ್ಯನಾ? 70 ವರ್ಷ, 76 ವರ್ಷದಲ್ಲಿ 1900 2023 2023 ಒಳಗಡೆ 606 ಅಮೆಂಡ್ಮೆಂಟ್ ಆಗಿದ್ದಾವೆ, ತಿದ್ದುಪಡಿ ಆಗಿದ್ದಾವೆ ಸಂವಿಧಾನ. ಅವಶ್ಯಕತೆ ಅನುಗುಣವಾಗಿ ತಿದ್ದುಪಡಿಗಳಾಗಿದೆ ಹೊರತು ಯಾವುದೇ ಒಂದು ಸಮಾಜವನ್ನು ಕಡೆಗಣಿಸಬೇಕಂತೇಳಿ ತಿದ್ದುಪಡಿ ಮಾಡೋದಕ್ಕೆ ಅಸಾಧ್ಯ. ಇದು ಪಕ್ಷಾತೀತವಾಗಿ ಹೇಳಬೇಕಂತ ಮಾತಿದು. ರಾಜಕೀಯವಾಗಿ ಚುನಾವಣೆ ಮತ ಗೆಲ್ಲಿಸೋಕ್ಕೆ ನಾವು ಏನಾರು ಹೇಳ್ತೀವಿ, ನಾನೊಂದು ಹೇಳ್ತೀನಿ, ಅವರೊಂದು ಹೇಳ್ತಾರೆ, ಅದು ಬೇರೆ ವಿಷಯ. ಆದರೆ ಈ ಇಬ್ಬರು ಶಾಸಕರು ಅಧಿಕಾರದಲ್ಲಿದ್ದಾರೆ, ಅವ್ರು ನಿಮಗೆ ಮಾತು ಕೊಟ್ಟರು. MLA ಸಾಹೇಬರು 1 ಕೋಟಿ ದುಡ್ಡು ಕೊಡ್ತೀವಿ ಅಂದರು, ಇವರು 5 ಲಕ್ಷ ಕೊಡ್ತೀವಿ ಅಂದರು. ಆ ಭರವಸೆಯನ್ನು ನಾನು ಕೊಡೋಕ್ಕಾಗಲ್ಲ, ಯಾಕಂದರೆ ಅಧಿಕಾರ ಕೈಲಾದಷ್ಟು ಸಹಾಯ ಮಾಡ್ತೀವಿ ಅಂತ ಹೇಳ್ಬೋದೇ ಹೊರತು ಸರ್ಕಾರದ ಅನುದಾನ ಕೊಡ್ತೀವಿ ಅಂತ ಹೇಳೋಕ್ಕಿಲ್ಲ. ಹಾಗಾಗಿ ಇಲ್ಲಿ ಭಾಳಷ್ಟು ಸಮಯ, ಭಾಳ ವರ್ಷಗಳಿಂದ ನೀವು ಹೋರಾಟ ಮಾಡಿ ವರದಿಯನ್ನು ರಚನೆ ತರಬೇಕು, ಅದು ನ್ಯಾಯಯುತವಾದ ಹೋರಾಟ ಅನ್ನುವಂಥ ಮಾತು. ಇದಕ್ಕಿಂತ ಮುಂಚೆ ನಿಮ್ಮ ಕಾರ್ಯಕ್ರಮ ಬಂದರೆ ನಾನು ಮಾತು ಕೊಟ್ಟಿದ್ದೇನೆ, ಅದು ಆಗಲೇ ಆಗಬೇಕು. ಯಾಕೆ ಇಷ್ಟು ವರ್ಷ ಆಗಿದೆ ನನಗೆ ಗೊತ್ತಿಲ್ಲ, ಆಗಬೇಕಾಗಿತ್ತು ಅದು. ಯಾಕಂದರೆ ಸದಾಶಿವ ಆಯೋಗ ಆಗಿದೆ, ಮತ್ತು ಈಗ ಇನ್ನೊಂದು ಆಯೋಗ ಮಾಡಿದ್ದಾರೆ ಅಂತ ಹೇಳ್ತಾರೆ. ಈಗ ಇದೇ ಥರ ಆಯೋಗಗಳನ್ನು ಮಾಡ್ತಾ ಬರ್ತಾರೆ, ಅವ್ರ ರಿಪೋರ್ಟ್ ಸಿಗೋದ್ರಾಗೆ ಇವ್ರ ಪೀರಿಯಡ್ ಮುಗಿದೋಗ್ತದೆ ಸಿದ್ದರಾಮಯ್ಯ. ತಕ್ಷಣ ಮುಂದಿನ ಅಧಿವೇಶನದಲ್ಲಿ ಅಥವಾ ಮುಂದಿನ ಕ್ಯಾಬಿನೆಟಲ್ಲಿ ಇದನ್ನು ಎತ್ತಿ ಇದನ್ನು ತಂದರೆ ಭಾಳ ಒಳ್ಳೆಯದನ್ನ ಅಂತ ಮಾತನ್ನು ಹೇಳಿ.
ಇನ್ನು ಈ ಕಾರ್ಯಕ್ರಮದ ವಿಶೇಷ ಉಪನ್ಯಾಸ ಕಾರ್ಯಕ್ರಮ ನೀಡಿದ ಕೃಷ್ಣ ಶಾವಂತಗೇರ್, ಉಪನಿರ್ದೇಶಕರು, ಆಹಾರ ಇಲಾಖೆ ಹಾಗೂ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷರು ಇವರು ಮಾತನಾಡಿ, ಮಾದಿಗ ಸಮಾಜದಲ್ಲಿ ವಿದ್ಯಾರ್ಥಿಗಳು ಪ್ರತಿಯೊಬ್ಬರು ಓದುವುದರ ಮೂಲಕ ಸಮಾಜವನ್ನು ಎತ್ತರಕ್ಕೆ ಬೆಳೆಸಬೇಕು ಮತ್ತು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹೇಳಿದಂತೆ ಮಾತುಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ಕರೆ ನೀಡಿದರು.
ಅಂತ ಒಂದು ಕೆಲಸವನ್ನ ನೀವು ಮಾಡಬಹುದು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದಕ್ಕೆ ಹೇಳಿದ್ದು, ಇತಿಹಾಸವನ್ನು ಮರೆತವರು ಇತಿಹಾಸವನ್ನು ಸೃಷ್ಟಿಸಲಾರರು ಅಂತೇಳಿ. ಹಾಗಂದ್ರೆ ಏನು ಇತಿಹಾಸ? ನೀವು ದಯವಿಟ್ಟು ಗಮನಿಸಿ, ನಮ್ಮ ಪೂರ್ವಜರು ಏನು ಕಷ್ಟ ಕಾರ್ಪಣ್ಯಗಳನ್ನು ಎದುರಿಸಿ ಇಷ್ಟೊಂದು ನಮಗೆ ಭವ್ಯವಾದ ಜೀವನವನ್ನು ನಡೆಸಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇಡೀ ಜಗತ್ತಿನಲ್ಲೇ ಯಾರಾದರೂ ಏಕೈಕ ವ್ಯಕ್ತಿ 32 ಡಿಗ್ರಿಗಳನ್ನು ಪಡೆದು ಒಂದು ಸಂವಿಧಾನವನ್ನು ರಚನೆ ಮಾಡಿರ್ತಾರೆ ಅಂತಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆ 32 ಡಿಗ್ರಿ, ನಾವು ನೀವೆಲ್ಲ ಒಂದು ಡಿಗ್ರಿ ಮಾಡೋದಕ್ಕೆ ಇಡೀ ಜೀವನನೇ ಸಾಕಾಯ್ತು ಅಂತೇಳಿ ಹೇಳ್ತೀವಿ. ಹಾಗಾದ್ರೆ ಅವ್ರು ಹೇಗೆ ಮಾಡಿದ್ರು? ಅವರಿಗೆ ಆ ಒಂದು ಸ್ಫೂರ್ತಿ ಎಲ್ಲಿಂದ ಬಂತು? ಅಷ್ಟೊಂದು ತಾಳ್ಮೆ ಎಲ್ಲಿಂದ ಬಂತು? ಅಷ್ಟೊಂದು ಶಕ್ತಿ ಅವರಿಗೆ ಎಲ್ಲಿಂದ ಬಂತು? ಅದು ಅವರಿಗೆ ಜೀವನದಲ್ಲಿ ಇರ್ತಕ್ಕಂಥ ಉತ್ಸಾಹ.
ಜನರ ಮೇಲೆ ಇರ್ತಕ್ಕಂಥ ಒಂದು ಪ್ರೀತಿ, ಆ ಪ್ರೀತಿನೇ ಅವರಿಗೆ ಅಷ್ಟೊಂದೇನೆಂದ್ರೆ ಇಷ್ಟೆಲ್ಲ ಶಕ್ತಿಯನ್ನು ಕೊಟ್ಟು ಅವರನ್ನು ಆ ಒಂದು ಓದಿಗೆ ನಡೆಗೆ ಅವರನ್ನು ಕೊಂಡುಕೊಂಡೋಯ್ತು.
ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಾದ ಮಾದಿಗ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ತಾಲೂಕು ಅಧ್ಯಕ್ಷ ಲಿಂಗಪ್ಪ ಹಾಗೂ ರಾಘವೇಂದ್ರ, ಜಗದೀಶ್ ಮೋಹನ್, ಕೃಷ್ಣ, ಈಶ್ವರ್ ಅಲಗಿ, ಡಾಕ್ಟರ್ ಹುಸೇನಪ್ಪ ಅಮರಾಪುರ್, ದುರ್ಗಪ್ಪ ಸಂಕಲ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಸನ್ಮಾನವನ್ನ ಮಾಡ್ತಾ ಇದೆ. ಅದೇ ರೀತಿಯಾಗಿ.
ಕೈ ತೆಗೀರೋ.
ಫೋಟೋ.